ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ನಾಷ್ಟಕ್ಕೆ ಪಡ್ಡು ಮಾಡಕತ್ತೀನಿ. ಟೈಮ್ ಆಗೈತಿ, ಬೈತೀರಿ ನೋಡಿದ್ರೆ ನಾಷ್ಟ ಎಷ್ಟೊತ್ತಿಗೆ ಅಂತೇಳಿ. ಟೈಮ್ ಆಗೈತಿ ಕರೆಕ್ಟ್ 9:50 ಆಗೈತೆ ರೀ. ಈಗ ನಾನು ನಾಷ್ಟ ಚಾಲು ಮಾಡೀನಿ, ಹಾಕಕ್ಕೆ, ತಿನ್ನಕ್ಕಲ್ಲ. ಈಗ ಪಡ್ಡು ಹಾಕೀನಿ ರೀ, ಅಕ್ಕಿ ಪಡ್ಡು ರೀ. ಎಷ್ಟೋ ತಿಂಗಳಾಂಗಟ್ಲೆ ನಂತರ ಅಕ್ಕಿ ಪಡ್ಡು ಹಾಕೀನಿ, ನೋಡ್ತಿರ್ಬೋದು. ಇದಕ್ಕೆ ನಾನು ಈಗ ಇಲ್ಲಿ ಶೇಂಗಾ ಕಾಳು ಚಟ್ನಿ ಮಾಡಿಟ್ಟೀನಿ ರೀ. ಒಗ್ಗರಣೆ ಕೊಡ್ಬೇಕು, ಅದಕ್ಕೆ ಒಗ್ಗರಣೆ ಪಾತ್ರೆ ಇಟ್ಟಿನಲ್ಲಿ ಒಗ್ಗರಣೆ ಕೊಟ್ಟು ತನ್ನ ಮನೆ ಹಸಿವು ಅಂತ ಕೂತ್ಕೊಂಡಾರ ಅಲ್ಲಿ, ಅವರಿಗೆ ನಾಷ್ಟ ಕೊಟ್ಟು ಇವತ್ತಿನ ದಿನಾನ ಶುರು ಮಾಡೋಣ ಅಂತ. ಬರ್ರಿ, ಏನೆಲ್ಲ ಆಕೈತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ವಾವ್, ಹಾಂ ಹಾಂ, ಪಡ್ಡು ನೋಡ್ರಿ, ಪಡ್ಡು, ಅಕ್ಕಿ ಪಡ್ಡು ಏನು ಮಸ್ತ್ ಬರ್ತಾವೆ. ಸ್ವಲ್ಪ ಉರಿ ಜಾಸ್ತಿ ಆಯಿತು, ಪರವಾಗಿಲ್ಲ. ನಡುವಿನ ಏನು ಕಲರ್ ಬಂದ ನೋಡ್ರಿ, ಸಖತ್ತಾಗಿ ಬಂದ. ನಮ್ಮ ತನು ಕಾಳು ಪಡ್ಡಕ್ಕಿಂತ ಅಕ್ಕಿ ಪಡ್ಡು ಕೇಳ್ತಾನೆ ರೀ ಭಾಳ. ನಾನು ಮಾಡಲ್ಲ ಅಕ್ಕಿ ಪಡ್ಡು ಜಾಸ್ತಿ, ಕಾಳಿಂದ ಜಾಸ್ತಿ ಮಾಡೋದು. ಆ್ಯಕ್ಚುಲಿ ದೋಸೆ ಮಾಡ್ಬೇಕಂತೇಳಿ ಅಂದ್ಕೊಂಡೆ, ಅವ್ರು ಪಡ್ಡು ಪಡ್ಡು ಅನ್ನತ್ತಿದ್ರು, ಅಕ್ಕಿ ಪಡ್ಡು ಮಮ್ಮಿ ಅಂತೇಳಿ. ಹಾಗಾಗಿ ಇವತ್ತು ಅಕ್ಕಿ ಪಡ್ಡು ಹಾಕೀನಿ ನೋಡಿರಿ. ಮಾತಾಡ್ತಾ ಮಾತಾಡ್ತಾ ಒಂದು ಹಂಚು ಬಂದ ಬಿಟ್ಟು ಪಡ್ಡಾಗಲೇ ನೋಡಿರಿ, ಎರಡು ಕಡೆ ಮಸ್ತಾಗಿ ಬೆಂದವು, ಪರ್ಫೆಕ್ಟಾಗಿ ಬಂದವು. ಆಹಾ, ಸೂಪರಾಗಿ ಬಂದವ್ರಿ ಪಡ್ಡು. ಯಜಮಾನ್ರಿಗೆ ಕೊಟ್ಟು ಬರ್ಬೇಕು ರೀ. ಹಾಗೆ ಸ್ವಲ್ಪ ಕೆಲಸ ಐತಿ, ಆ ಕಡೆ ಹೋಗ್ಬೇಕು ನಾನು. ಇವ್ರಿಗೆ ಮಾಡಿಸ್ಕೊಂಡು ನಾಷ್ಟ ಮಾಡಿಸ್ಕೊಂಡು ನಾನು ನಾಷ್ಟ ಮಾಡಿ ಯಜಮಾನ್ರಿಗೆ ಬಿಸಿ ಪಡ್ಡು ಹಾಕ್ಕೊಂಡು ಅಂಗಡಿ ಕಡೆ ಹೋಗ್ತೀನಿ ರೀ. ಹಂಗೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ವಿಡಿಯೋ ಎಡಿಟಿಂಗ್ ಆಗಿಲ್ಲ ತಿನ್ನೋ ದೇವ್ರೆ. ಮತ್ತು ಬರೀ ಬೆಳಗಿನ ಕೆಲಸನ ಆಗಿಬಿಟ್ಟು ಇರಲಿ, ಮಾಡೋಣ ನಿಧಾನಕ್ಕಿರಲಿ. ನೋಡಿರಿ, ಪಡ್ಡು ಈ ಬಣ್ಣ ಬರಬೇಕು. ನಿಮಗಿನ್ನೂ ಕ್ಯಾಮ್ರಾದಾಗ ಲೈಟ್ ಕಾಣಕತ್ತೈತೆ, ಅದು ಪರ್ಫೆಕ್ಟಾಗಿ ಬಂದೈತೆ ಕಲರು. ಫಸ್ಟ್ನೇದು ಮಾತಾಡ್ಕೊಂತ ಜಾಸ್ತಿ ಬಿಟ್ಟೈತೆ, ಫಸ್ಟ್ನೇ ಹಂಚಿ ತೋರ್ಸಿನಲ್ಲ, ಈ ಥರ ಆಯಿತು. ಈ ಥರನೂ ಬರಬಾರ್ದು, ಹಿಂಗೆ ಬರ್ಬೇಕು ಪಡ್ಡು ಅಂದರೆ ಚಂದದ ಕಲರ್ ಪರ್ಫೆಕ್ಟಾಗಿರೋ. ಹೆಂಗಾದ್ರೆ ಚಂದ, ಹೆಂಗಾದ್ರೆ ಸರಿ ಬೆಂದ್ರೆ ಸಾಕು. ಬಟ್ ನೋಡೋಕೆ ಪಡ್ಡು ಈ ಥರ ಇದ್ದಾಗ ಅನ್ನ ಪರ್ಫೆಕ್ಟ್ ಪಡ್ಡು ಅನ್ನಿಸ್ತೈತಿ. ರೆಡಿ, ಟರ್ನ್ ಮಾಡೋಣ. ಇವನ್ನ ಅವ್ರಿಗೆ ಹಾಕೊಟ್ಟೇನಿ ರೀ, ತಿನ್ಕೋತ ಕೂತಾರೆ ಇಬ್ರು. ಸ್ವಲ್ಪ ಕ್ರಿಸ್ಪಿ ಬೇಕಂದ್ರೆ ಸ್ವಲ್ಪ ಭಾಳ ಬಿಡಬೇಕು, ನನಗೆ ಕ್ರಿಸ್ಪಿ ಬೇಕು ಪಡ್ಡು. ನೋಡಿರಿ, ಹಾಗೆ ಸ್ನೇಹಿತರೆ, ನಾಷ್ಟ ಎಲ್ಲ ಆಯ್ತು ರೀ. ಮೂವರು ನಾಷ್ಟ ಮಾಡಿದ್ವಿ. ಯಜಮಾನ್ರಿಗೆ ಬಾಕ್ಸ್ ಕಟ್ಕೊಂಡೀನಿ. ನಮ್ಮ ಮನ್ವಿತ ದೇವ್ರ ಮುಂದೆ ದೀಪ ಹಚ್ಚಾಕತ್ತೀನಿ ರೀ. ಈಗ ನೀನು ಹೇಳಿದ್ನಲ್ಲ, ನೀನು ಸಂಜೆ ಮಳೆ ಮತ್ತೆ ಚಲೋ ಆಗ್ಬಿಡ್ತ್ರೆ, ಹಂಗಾಗಿ ಯಾರಿಗೆ ಕೊಟ್ಟು ಕಳ್ಸೋಕ್ಕಲ್ಲ ಇಲ್ಲಿ ಇದನ್ನ ಹಾಕಿ ಬರಾಕ. ಯಾವ ಹುಡುಗರು ಬರ್ತಾರೆ ಹೇಳ್ರಿ ಪಾಪ, ಇಷ್ಟು ಹೆಲ್ಪ್ ಮಾಡೋದು ದೊಡ್ಡದು. ಅದ್ರೊಳಗೆ ಮಳೆ ಚಳಿ ಅಂದ ನಾವು ಹೋಗಂದ್ರೆ ನಮ್ಗೆ ಹೇಳಕ್ಕೆ ಇದಾಯ್ತು, ಮಳೆ ಇರೋದಕ್ಕೆ ಬೇಡ ಅಂಥೇಳಿ. ಯಜಮಾನ್ರು ಬೇಡ ಬಿಡ, ನಾಳೆ ನೀನೇ ಹೋಗಿ ಹಾಕೊಂತಿ, ನಾಳೆ ಮಳೆ ಇಲ್ಲ ಅಂದ್ರೆ. ಹಾಗಾಗಿ ಈಗ ನಾನು ಅವೆಲ್ಲ ತೊಗೊಂಡು ಯಜಮಾನ್ರಿಗೆ ಅಲ್ಲೇ ಡಬ್ಬಿ ಕೊಟ್ಟು ವಿಡಿಯೋ ರೆಡಿ ಮಾಡಿ ಅಪ್ಲೋಡ್ ಮಾಡಿ ಅಲ್ಲಿಂದ ಪೋಸ್ಟ್ ಆಫೀಸ್ಗೆ ಹೋಗಿ ಅವಿಷ್ಟನ್ನು ಹಾಕಿ ಬರ್ತೀನಿ ರೀ. ತನ್ನ ಮನೆಗೆ ಅವ್ರ ಪಪ್ಪನ ಜೊತೆ ಬಿಟ್ಟು ಹೋಗ್ತೀನಿ ರೀ. ಓಕೆ, ಡಬ್ಬಿ ರೆಡಿ ಮಾಡಿಡ್ರಿ ಅವ್ರ ಬಾಕ್ಸ್ ಅದು ಹಾಕ್ಕೊಂಡೀನಿ. ಪಡ್ಡು ಚಟ್ನಿ ಬೇಗ ಬಾ ಅಂತಾರೆ, ಟೈಮ್ ಮೀರಿಂದ ಬರಬೇಡ, ಸಿಟ್ಟು ಬರ್ತದೆ ಅಂತಾರೆ. ಇವನೊಬ್ಬ ಬೇಗ ಮುಗಿಸೋ ಕೆಲಸ ಹಂಗೈತ್ರಿ. ಬಂಡೆ ಅದು ಬಂಡೆ ಇಲ್ಲ, ಬಂಡೆ ಅಷ್ಟು ತಿಕ್ಕೊಂಡೀನಿ. ಇದು ರೀ ಪಡ್ಡಿನ ಹಂಚು ಅಂದ್ಬಿಟ್ರೆ ಮೊಸರು ಇಲ್ಲ ಮನೆಗೆ, ಎಲ್ಲ ತಿಕ್ಬಿಟ್ಟೀನಿ. ಇದು ಬಟ್ಟೆ ಜಾಸ್ತಿ ಅದಾವೆ ರೀ. 2 ದಿನ ಮಳೆ ಬಿಟ್ಟಿಲ್ಲಲ್ಲ, 2 ಮತ್ತು ಇವತ್ತಿನ ಒಂದು ದಿನ 3 ದಿನದ ಬಟ್ಟೆ ಅದಾವೆ, ಒಗಿಬೇಕು. ಸ್ನೇಹಿತರೆ ನೋಡ್ರಿ, ಸಿಟ್ಟು ಎಷ್ಟೇ ಬಂದೈತಿ ಲೇಟ್ ಆಗಿದ್ದಕ್ಕೆ, ನಾಷ್ಟ ಲೇಟ್ ಆಗಿದ್ದಕ್ಕೆ. ಯಾಕಂದ್ರೆ ಮನೆ ಕೆಲ್ಸನ ಹಂಗಿದ್ವು.
ಸುಮ್ಮನೆ ಇಡ್ಬೇಡ, ಟೈಮ್ ಟು ಟೈಮ್ ತಿನ್ನೋದು ದೇಶಿ.
ಹಾಂ, ತಿನ್ರಿ ತಿನ್ರಿ.
1 ಗಂಟೆ ಆತ.
ಹಾಂ, ಈಗ ತಿನ್ರಿ.
ಸುಮ್ಮನೆ ಹೇಳಿ ಯಾರು ಕಳಿಸ್ಕೊಡ್ತಿದ್ದೆ ನಾನು.
ಹಾಂ, ಬಂದ್ರಿ, ಬಂದೆ, ನಾಷ್ಟ ಕೊಟ್ಟೀನಿ, ತಿಂತಾರವರು. ನಾನು ನೋಡ್ರಿ ಶಾಣೆ ಇದೀನಿ, ಸಂಡೆ ಅಂತ ನೆನಪ ಇಲ್ಲ. ಅವ್ನು ಪೋಸ್ಟಿಗೆ ಹೋಗ್ತೀನಂತ ತೊಗೊಂಬಂದೀನಿ. ಇವ್ರು ಇಲ್ಲಿ ಬಂದ್ಮೇಲೆ ಬೈದ್ರು, ಸಂಡೆ ಅಂತ ಗೊತ್ತಿಲ್ಲನ ಅಂತೇಳಿ. ಸುಮ್ಮನೆ ಹೊತ್ಕೊಂಬಂದ್ರಿ ಅವ್ನು ಅಲ್ಲಿಂದ.
ಇಲ್ಲ, ಬರೋ ಅವಶ್ಯಕತೆನೇ ಇರಲಿಲ್ಲ.
ಮತ್ತು ನಾಷ್ಟ
ಅಷ್ಟೇ ಯಾರು ಕಳಿಸಿ, ನಾನು ಗೋಪಾಲ್ ಕಳಿಸ್ತಿದ್ದೆ ಅವರು.
ಇದು ವಿಡಿಯೋ ಇದ್ದು ಸಲುವಾಗಿತ್ತಲ್ಲ ಅದೊಂದು ಕೆಲಸ.
ಹಾಂ, ಹಂಗ ಇದೇ ಸಲುವಾಗಿ. ಹಾಂ,
ಹ್ಞೂ, ಎರಡು ಹಾಕೋಲ್ಲ.
ಬಟ್ ಅಕ್ಕಿ ಅವನು.
ನೀ ತಿಂತೀಯ ಇಲ್ಲ ಅಂತೇಳಿ ಇದು ಪ್ರೀತಿಯಿಂದ ಅದು ಫೋರ್ಸ್ ಮಾಡಿ ತಿನ್ಸಕ್ಕೆ ಬೇಕಲ್ಲ ಒಬ್ರು, ಅದಕ್ಕೆ ಬಂದೆ.
ಹ್ಞೂ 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 ಸಾಕು. ಹ್ಞೂ,
ಅಕ್ಕಿದ ಅದು, ಕಾಳಿಂದಲ್ಲ. ಹೆಂಗೈತೆ ಟೇಸ್ಟ್?
ಮಸ್ತ್ ಐತಿ. ಬಿಸ್ಕಿಟ್ ಬೇಡ ಮೇಲೆ ಗಾಳಿ ಬೀಳುತ್ತಂತ.
ಕೂತಂದು ತಿನ್ರಿ. ನಿಮ್ಮ ಮಗ ಅಥವಾ ನಾನು ಚಹಾ ಹಾಕ್ತೀವಂತ.
ಚಾನ ಅದು ಮನೆ ತರಬೇಕಿಲ್ಲ.
ನೀ ಹೇಳಿಲ್ಲಲ್ಲ ನಂಗೆ. ಒಂದು ಎಕ್ಸ್ಟ್ರಾ ಒಂದು ಇರುತ್ತೆ, ಒಂದು ಅಲ್ಲಿ ಇಟ್ಟಿರ್ತೀಯಲ್ಲ, ಹಂಗೆ ಅನ್ಕೊಂಡೆ ನಾನು ಒಗ್ಯಾಕಿಟ್ಟಾನೇನು ಅದೊಂದನ್ನು ಅಂತೇಳಿ. ಹ್ಞೂ, ಭಾರಿ ಚಟ್ನಿ ಎತ್ತಿ ತಿನ್ನಿಸ್ತಾನ. ಚಟ್ನಿ ಇರಲ್ಲ, ಬರೀ ಒಣ ಒಣದ ತಿಂತಾವ ಎರಡು. ಇಷ್ಟು ಎಷ್ಟ ಕೊಡು ಚಟ್ನಿ ನಮ್ಮ ಮನ್ಯಾಗ ಕಡಿಮೆ ಇರೋ ಚಟ್ನಿ.
ಅದನ್ನ ಸಾರು ಮಾಡ್ಬಿಡ.
ಹ್ಞೂ ಸರಿ, ಬೈತೀನಿ ನಾನು, ಒಣ ಒಣದ ಏನು ತಿಂತೀರಿ ಅಂತೇಳಿ.
ಹ್ಮ್.
ಇನ್ನು ಇದು ತನಗೆ ಬೈದ್ರೆ ಸ್ವಲ್ಪ ಹಚ್ಕೊಂತೈತಿ. ಎಲ್ಲಿತ್ತದ ಗಂಡು, ಅದಂತೂ ಒಣ ಒಣ ತಿಂತೈತಿ ಪೂರ್ತಿ. ಇಡ್ಲಿ ಒಂದ ನೋಡವ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದು.
ಮಮ್ಮಿ ಹಚ್ಕೊಂತೀನಿ.
ಓ ಅಪ್ಪಾಜಿ, ಎಟ್ಟಿಟ್ಟು ಹಚ್ಕೊಂತಾನ? ಹಾಂ, ನಿಮ್ಮೇ. ಇಲ್ಲಿ ಅವರು ನಾಷ್ಟ ಮಾಡಾಕತ್ತಿದ್ರಿ, ಒಮ್ಮೆಲೆ ಕಸ್ಟಮರ್ಸ್ ಬರಾಕತ್ತಿದ್ರು. ಹಾಗಾಗಿ ನಾನು ಕಡಿಮೆ ಚಹಾ ಕೊಡೋದೆಲ್ಲ ಕಸ್ಟಮರ್ಗೆ. ಆದ್ರೆ ಮುದ್ದಾಮ ಅವರು ನಾಷ್ಟ ಮಾಡುವಾಗ ಮುದ್ದಾಮ್ ಬರ್ತಿದ್ರು. ಅದೇನೋ ಪರೀಕ್ಷೆ ಕಾಲ ಅಂತಾರಲ್ಲ, ದೇವ್ರು ಯಾವಾಗ ಏನು ಪರೀಕ್ಷೆ ಮಾಡ್ತಾನೆ ಗೊತ್ತಾಗಲ್ಲ. ಒಂದು ಸರಿ ಎಲ್ರು ಪ್ರತಿ ಸರಿ ನಂಗೆ ಹಂಗಾಗಿ ಅವರು ಅಂಗ್ಡಿಗೆ ನಾಷ್ಟ ತಂದು ಕೊಡ್ತೀನಿ ಅಂದ್ರೆ ಜಾಸ್ತಿ ಬ್ಯಾಡ ಅನ್ನೋದೇ ಹೆಚ್ಚು ಅವರು. ಎಲ್ಲಿ ಸರಿ ಇಲ್ಲಿ ತಿನ್ನಂಗೆ ಆಗಲ್ಲ, ಒಂದು ಸ್ವಲ್ಪ ತಿಂತಿರ್ತೀನಿ ಬಂದು ಬಿಡ್ತಾರೆ. ಅದು ತಿನ್ನಂಗೆ ಆಗಲ್ಲ, ಬಿಟ್ಟಂಗೆ ಆಗಲ್ಲ, ಸರಿ ಅನ್ಸಲ್ಲ ಸರಿ ಅದು ಅಂತೇಳಿ ಬ್ಯಾಡ ಅನ್ನೋದೇ ಜಾಸ್ತಿ ಅವ್ರು ನಾಷ್ಟಾನ. ಇದು ಸ್ಪೆಷಲ್ ಇದ್ದಾಗ ನಂಗೆ ತಡ್ಕೊಳಕ್ಕಾಗಲ್ಲ, ಬಿಸಿ ಇದ್ದಾಗ ತಿಂದು ಚಲೋ ಅಲ್ಲ ಅಂತೇಳಿ ತೊಗೊಂಡೋಗಿರ್ತೀನಿ. ಇವಾಗ ಮತ್ತೆ ಸೇಮ್ ಹಂಗೆ ಆತ್ರಿ, ತಿನ್ನಾಕ್ತಿದ್ರೆ ಹೊಯ್ ಹುಯ್ ಅಂತೇಳಿ ಬಂದುಬಿಟ್ರು. ಹಾಗಾಗಿ ನೀ ಸರಿ ನಾನೇ ಕೊಡ್ತೀನಿ ಕೂತೋರಿ ಅಂತೇಳಿ ನಾನೇ ಚಹಾ ಕೊಡಕತ್ತೀನಿ ರೀ. ಏನು ದೊಡ್ಡ ದೊಡ್ಡ ಕಷ್ಟದ ಕೆಲಸ ಅಲ್ರಿ, ಮಾಡ್ಬೋದು. ಆದ್ರೆ ಸ್ವಲ್ಪ ಭಯ ಆಗತ್ತೆ. ಅಂದ್ರೆ ಹೊಸ್ದಾಗಿ ಮಾಡ್ತಿರ್ತೀವಲ್ಲ, ಎಲ್ಲಿ ಏನೇನು ಇರುತ್ತೆ ಅದು ಮುಟ್ಟೋದು, ಯಾವ್ದು ಬಿಸಿ ಇರುತ್ತೆ ಯಾವ್ದು ತಣ್ಣಗಿರುತ್ತೆ ಏನು ಗೊತ್ತಿರಲ್ಲ ಅಂಥವು ಸ್ವಲ್ಪ ಎಡವಟ್ಟು ಮಾಡ್ಕೋತಿರ್ತೀನಿ. ಹಾಗಾಗಿ ಜಾಸ್ತಿ ಬಿಡಲ್ಲ ಅವ್ರು ನನಗೆ. ಹಿಂಗೆ ನಾಷ್ಟ ಮಾಡಕತ್ತಾರಲ್ಲ, ಹಂಗಾಗಿ ನಾನಾಗೆ ಇರ್ಲಿ ಬಿಡ್ರಿ ನಾ ಕೊಡ್ತೀನಿ ಅಂತೇಳಿ ಸ್ವಲ್ಪ ಹುಷಾರಲ್ಲೇ ಕೊಟ್ಟರು. ಒಂದು 8-10 ಗಿರಾಕಿ ಕೊಟ್ಟನಲ್ಲ ಮನು, ನಮ್ಮ ಮನು ವಿಡಿಯೋ ಮಾಡಿದ್ರಿ. ಒಂದು 8-10 ಗಿರಾಕಿ ಬಂದಿದ್ದು. ನೀವು ಗಿರಾಕಿ ಅನ್ನೋ ಪದ ಉಪಯೋಗಿಸ್ಬೇಡ್ರಿ ಅಂತೀರಿ, ನಮ್ಮ ಉತ್ತರ ಕನ್ನಡ ಭಾಷೆ ಗಿರಾಕಿ ಅನ್ನೋದೇ ಜಾಸ್ತಿ ರೀ. ನಾವು ಕಸ್ಟಮರ್ಸ್ ಕಡಿಮೆ ಬರ್ತೈತಿ, ಹಾಗೆ ನಾ ಗಿರಾಕಿ ಅನ್ನೋದೇ ಜಾಸ್ತಿ ಕೊಟ್ಟರೆ. ಒಂದು 8-10 ಗಿರಾಕಿಗೆ ಚಹಾ ಕೊಟ್ಟೆ, ಖುಷಿ ಆಯ್ತು. ಏನೇನು ಮಾಡಿದ್ನೆ ಗೊತ್ತಿಲ್ಲ, ನೋಡ್ಕೊಂಡು ತಿಂದು ಹೇಳಿ ಕೊಡಾತಿದ್ರು ಯಜಮಾನ್ರು, ಇನ್ಸ್ಟ್ರಕ್ಷನ್ ಕೊಡಾತಿದ್ರು, ಅದನ್ನು ಮಾಡು ಹಿಂಗೆ ಮಾಡು ಹಂಗೆ ಮಾಡು ಹಿಂಗೆ ಮಾಡು ಅಂತೇಳಿ. ಏನೇನೋ ಒಂಥರ ಖುಷಿ ರೀ, ನಾವು ಮಾಡೋ ಕೆಲಸ ಅಲ್ದನ ಮತ್ತು ಇನ್ನೊಂದು ಬೇರೆ ಕೆಲಸ ಕಲಿತೀವಿ, ಒಂದೇನೋ ಮಾಡಾಕತ್ತೀವಿ ಅಂದಾಗ ಅದೊಂಥರ ಹೊಸ ಫೀಲ್ ಕೊಡ್ತಿರ್ತೈತಿ. ಚಹಾ ಕೊಡುವಾಗ ಎದೆಗುರಿ ಜಾಸ್ತಿ ಆಯ್ತು ನನಗೆ ಇಲ್ಲಿ. ಅವ್ರು ಹಿಂಗೆ 500 ಹಿಂಗೆ ಕೊಟ್ಟಾಗ ಚೇಂಜ್ ವಾಪಸ್ ಕೊಡೋದು, ಯಜಮಾನ್ರು ಎಲ್ಲಿ ಏನು ಇಟ್ಟಿರ್ತಾರೆ ನಂಗೆ ಗೊತ್ತಿರೋದಿಲ್ಲ. ಆಮೇಲೆ ಅವರೇ ಹೇಳಿ ಹೇಳಿ ಕೊಡಾತಿದ್ರು, ಹಂಗೆ ಮಾಡು ಹಿಂಗೆ ಮಾಡು ಅಂತೇಳಿ. ಆಮೇಲೆ ಒಂದಷ್ಟು ಜನ ಕಪ್ಸ್ ಚೇಂಜ್ ಚೇಂಜ್ ಮಾಡ್ತಾರೆ, ಒಂದಷ್ಟು ಜನ ಇವು ಪ್ಲಾಸ್ಟಿಕ್ ಬಿಡ್ತಾರೆ, ಒಂದಷ್ಟು ಜನ ಗಾಜಿನ ಕಪ್ ಕೇಳ್ತಾರೆ. ಅವ್ರು ಯಾರು ಕೇಳ್ತಾರೆ ಅಂದ್ರೆ ಇವ್ರಿಗೆ ಡೈಲಿ ಕಸ್ಟಮರ್ಸಿಗೆ ಗೊತ್ತಾಗ್ಬಿಡ್ತೈತಿ, ಇವ್ರು ಇದ್ರಾಗ ಕುಡಿತಾರಂತ ಕೊಟ್ಬಿಡ್ತಾರೆ. ನನಗೆ ಅದನ್ನೆಲ್ಲ ತಿಳ್ಕೊಂಡು ಕೊಡ್ಬೇಕಲ್ರಿ, ಹಾಗಾಗಿ. ಸ್ನೇಹಿತರೆ ಈಗ ನೋಡಿರಿ ಮಧ್ಯಾಹ್ನ 3 ಗಂಟೆ ಐತಿ. ಊಟ ಲೇಟ್ ಆಯ್ತು, ಅಡಿಗೆ ಬೇಗ ಆದರೂ ಕೂಡ ಊಟ ಲೇಟ್ ಆಗ್ತೈತಿ. ಇವ್ರು ಬಂದಿದ್ದು ಲೇಟು, ಇವ್ರು ಬರ್ದಾನ ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಮನೆಗೆ ಇವರಿಬ್ಬರು.
ಮತ್ತು ನೀ ಅಡುಗೆ ರೆಡಿಯಾಗಿ ಬೇಗ ಆಗಿತ್ತಂದ್ರೆ ಕರಿಬೇಕಿಲ್ಲ, ಫೋನ್ ಹಚ್ಚಿ ಬೇಗ ಬರ್ರಿ ಅಂತ ಹೇಳಿ.
ಅಯ್ಯ, ನಾನು ನಿಮ್ಗೊಂದು ಕೆಲಸ ಹಚ್ಚಿದ್ನಲ್ಲ, ಅದಕ್ಕೆ ಹೋಗ್ಯಾರ ಅಂತ ಅಂದ್ಕೊಂಡೆ. ಕಿರಾಣಿ ತರಕಾರಿ ಅದೆಲ್ಲ ತರೋದಿತ್ತು ರೀ ಅನ್ನೋ ಲಿಸ್ಟ್ ಕೊಟ್ಟಿದ್ದೆ. ಮೋಸ್ಟ್ಲಿ ಅಂತ ತರಕ್ಕೆ ಲೇಟಾಗಿ ಬರ್ತಿದ್ದಾರಂತ ಮಾಮೂಲಿಯಾಗಿ ಅರ್ಥ ಮಾಡ್ಕೊಂಡು ಸುಮ್ಮನೆ ಇದ್ರಿ.
ಅಚ್ಚಾ, ಹಿಂಗದನ ಅದು.
ಇವ್ರು ಬರೋವ್ರಿಗೆ ಇವ್ರು ಊಟಕ್ಕೆ ಬರಲಿಲ್ಲ, ಹಾಗಾಗಿ ಇಷ್ಟು ಈಗ ಬಂದ್ರಿ ಇವರು. ಇಷ್ಟು ಕೂತ್ಕೊಂಡು ಊಟ ಮಾಡತ್ತೀವಿ.
ಅದಕ್ಕೆ ನಾವೇನು ಮಾಡ್ಬೇಕ್ರಿ ಅಂತಾರೆ ಅವ್ರು.
ಸಾರು ನೋಡ್ರಿ ಇಲ್ಲಿ, ಬೆಳಗ್ಗೆ ಪಡ್ಡಿ ಚಟ್ನಿ ಮಾಡಿದ್ನಲ್ಲ, ಉಳ್ದಿತ್ತಲ್ಲ, ನೀವು ಹೇಳ್ದಂಗೆ ಅದ್ರದ ಸಾರು ಮಾಡಿದ್ನಿ ನಾನು.
ಹ್ಞೂ, 2 in 1 ನಿಮ್ಮ ಕೆಲಸ ಅಷ್ಟೇ, ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ.
ಟೈಮ್ ಸೇವ್ ಆಗುತ್ತಾ, ಮೇನಾಗ ವೇಸ್ಟ್ ಆಗಲ್ಲ ಆಹಾರ.
ಹಂಗಾರೆ ಕಲಲ್ರಿ ನೀವು ಎಲ್ಲ ಕೆಲಸ ಮಾಡ್ಕೊಂಡು ಮಾಡ್ಬೇಕಲ್ಲ.
ಮ್ಯಾಮ್, ಚಟ್ನಿ ಟೇಸ್ಟ್ ಐತಲ್ಲ.
ಹ್ಞೂ ಹ್ಞೂ
ಈಗ ಅರ್ಥ ಆತು ಹಂಗೆ.
ಹ್ಞೂ ಬೆಳಗ್ಗೆ ಚಟ್ನಿ ಮಾಡಿದ್ನಲ್ಲ, ಅದನ್ನೇ ಮತ್ತೆ ಒಳ್ಳೆ ಒಗ್ಗರಣೆ ಹಾಕಿ ಮತ್ತೆ ಸಾರು ಮಾಡೀನಿ.
ನಾ ಸಾರದು.
ಹೆಂಗೆ ಟೇಸ್ಟು ಡಿಫ್ರೆಂಟ್ ಐತಲ್ಲ, ಚಲೋ ಐತಿ.
ಚಟ್ನಿ ಸಾರು.
ಚಲೋ ತಂಬಳದಂಗೆ ಐತಿ.
ಮಮ್ಮಿ, ಚಟ್ನಿ ಸಾರು.
ಹ್ಞೂ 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 ಮಸ್ತ್ ಐತೆ ಸಾರು ಮಾತ್ರ ಟೇಸ್ಟ್. ಇಲ್ಲ ಸುಮ್ಮನೆ ವೇಸ್ಟ್ ಆಕೈತೆ. ಹಸಿಸ್ಕೊಂಡೆ ಶೇಂಗಾ ಕಾಳು ದಂಡಕ್ಕಿತ್ತು ದುಬಾರಿ.
ಎಲ್ಲ ಚಂದ.
ಹ್ಞೂ, ದುಬಾರಿ ಶೇಂಗಾ, ದುಬಾರಿ ಶೇಂಗಾ ಅಂತ ಮುಂದೆ ಕಲ್ಲದಾಕತ್ತಲ್ಲ ಸ್ವಲ್ಪ.
ಹ್ಞೂ ಅದಕ್ಕೆ
ಗಾವನ ಚಟ್ನಿ ಮಾಡಿ ಇಟ್ಬಿಡ್ತಾಳ್ರಿ. ಆಕಿಗಿನ ಹಿಡ್ತಾನೆ ಸಿಗೋಲ್ಲ ನನ್ನ ಹೆಂಡತಿಗೆ. ಚಟ್ನಿ ಎಷ್ಟು ಮಾಡ್ಬೇಕು?
ಮಕ್ಕಳು ತಿನ್ನಲ್ಲ, ಬರೀ ಪಡ್ಡು ತಿಂತಾರೆ. ಸಿಸ್ಟಮ್ ಬಿಸಿಲು ರೀ ಇವತ್ತು. 2 ದಿನ ಮಳೆ ಹೊಡೆದು ಹೊಡೆದು ಬಟ್ಟೆ ಒಗಿಬೇಕು ನಾನು ಬಡ ಬಡ ಊಟ ಮಾಡಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಕಿರಾಣಿ ತೊಗೊಂಬಂದು ಕೊಟ್ಟು ಹೋದ್ರೆ ಯಜಮಾನ್ರು. ಈಗ ಇದನ್ನೆಲ್ಲ ತೆಗೆದು ಇಲ್ಲ, ಆಗಲೇ ಬಂದೈತಿ, ನೋಡೋಣ. ಹಾಗೆ ಇದು ಇಷ್ಟು ಮನೇಲಿ ಕಿರಾಣಿ ಅಲ್ರಿ ಇದು, ನೋಡಕ್ಕೆ ದೊಡ್ಡ ಚೀಲ ಕಾಣತೈತಿ. ಇದ್ರೊಳಗೆ ಅಂಗಡಿದು ಐಟಮ್ಸ್ ಅದಾವ್ರಿ ಕೆಲವೊಂದು. ಹಾಗಾಗಿ ಹೇ ತನು, ನೀ ಕೇಳಿ ತಂದನಲ್ಲ ಪಪ್ಪ.
ಬಿಗ್ ಶಾವಿಗೆ.
ಬಿಗ್ ಶಾವಿಗೆ.
ತರ್ಸ್ ತರ್ಸ್. ಹಾ ಹಾ.
ಇದು ಉಪ್ಪಿಟ್ಟು ಮಾಡಾಕ ಬರಲ್ರಿ ಇವರು, ಉಪ್ಪಿಟ್ಟಿಗೆ ಕೇಳ್ತಾರ. ಇದು ಉಪ್ಪಿಟ್ಟಿಗೆ ಬರೋದೇ ಇಲ್ಲ. ಇದು ಅದು ಪಾಯಸ ಕಷ್ಟ ಬರ್ತ್ರಿ ಇದು. ಇದನ್ನ ತಂದಾರ ಹೋಗಿ ಹೋಗಿ ಅವರು. ಇಲ್ಲ ನೋಡ್ರಿ, ಕೂದ್ಲು ಎಳೆಯಾರ ಏನೋ ದಪ್ಪ ಇರ್ತೈತಿ, ಹಂಗಿರುತ್ತೆ ಇದು. ಹಾಗೆ ಅಂತಂದು ಇಷ್ಟ ಆಗಲ್ಲ, ಇಲ್ಲ ತಂದಾರ ಇವ್ರು ಹೋಗಿ. ನೀ ಹೇಳಿದ್ದೆಲ್ಲ ತಂದ, ಅದಕ್ಕೆ ತಂದ ನಮ್ಮ ಪಪ್ಪ, ಇಲ್ಲ ತರಲ್ಲ ಅದು ಒಟ್ಟ. ಇವು ಮೊನ್ನೆಯಿಂದ ಬೇಡ್ಕೊಂಬಿಟ್ಟಾನ್ರಿ, ಉದ್ದನ್ ಶಾವಿಗೆ ಉದ್ದನ್ ಶಾವಿಗೆ ಅಂತೇಳಿ. ಹಾಕಿಸ್ಬೇಕು, ಹಾಕ್ಸೇ ಇಲ್ಲ. ಲಾಸ್ಟ್ ಟೈಮು 5 ಕೆಜಿದು ಹಾಕ್ಸಿದ್ದು ರೀ, ರೆಡಿ ಮಾಡಿ ಅವರ ಕೊಟ್ಟಿದ್ರು. ಎಲ್ಲ ಅವ್ರದ ಹಿಟ್ಟು ರವೆ ಎಲ್ಲ ತೊಗೊಂಡು ಚಲೋ ಆಗಿರ್ತಾವೆ ಅವು. ಈ ಪ್ಯಾಕೆಟ್ನಲ್ಲಿ ಶಾವಿಗೆ ತಿನ್ನೋಕ್ಕಿಂತ ಅವು ಬೇಷಿ. ಒಳ್ಳೆ ಅವು ಹಾಕ್ಸೋಕ್ಕಾಗಲಿಲ್ಲ ರೀ ಈ ಸರಿ, ಬ್ಯಾಸ್ಗೆ ಮರ್ತು ಬಿಟ್ವಿ. ಉಪ್ಪಿನಕಾಯಿ ಇಲ್ಲನ ಎಷ್ಟೋ ತಿಂಗಳಾಯ್ತು ನಮ್ಮ ಮನ್ಯಾಗ. ಈ ಪ್ರತಿ ಸರಿ ನೆನ್ಪಾಡ್ತಿದ್ವಿ, ಈ ಸರಿ ತರುವಾಗ ಬರೋ ಟೈಮ್ನಾಗ ಹೊಳ್ಳಿ ಫೋನ್ ಹಚ್ಚೀನಿ ನೆನ್ಪು ಮಾಡ್ಕೊಂಡು.
ವಜ್ಜೆ ಐತಿ ಮಮ್ಮಿ. ಮಮ್ಮಿ, ಅಮೌಂಟ್ ಹೇಳಿ ಮೆಸೇಜ್.
ಇದು ದೀಪಕ್ಕೆ ಇದನ್ನ ಹಾಕ್ತೀವಿ ನಾವು. ಯಾರೋ ಒಬ್ರು ಕೇಳಿದ್ರು ಅಡುಗೆಗೆ ಇದನ್ನ ಹಾಕ್ಬೇಡ್ರಿ ಅಂತೇಳಿ, ರುಚಿಗೋಲ್ಡ್ ಪಾಮ್ ಆಯಿಲ್ ಇದು ಅಂತೇಳಿ. ನಾವು ಇದನ್ನ ದೀಪಕ್ಕೆ ಅಷ್ಟೇ ರೀ ಉಪಯೋಗಿಸೋದು, ಅಡುಗೆಗೆ ಇದನ್ನ ಹಾಕ್ತೀವಿ ನಾವು, ಸನ್ ರಿಚ್.
ಇದು ಎಷ್ಟೈತ್ರಿ ಇದು ರೇಟ್? ಮೊದ್ಲು ನಾವು ಯೂಸ್ ಮಾಡಕತ್ತಿ ಅಂದ್ರೆ ಭಾಳ ವರ್ಷ ಆತು ನಾವು ಇದನ್ನ ಯೂಸ್ ಮಾಡಕತ್ತಿ. 155 ರೂಪಾಯಿ ಆಗೈತಿ ಇದು. ಇದು ಮೋಸ್ಟ್ಲಿ 130 ರೂಪಾಯಿ ಏನಿತ್ತು ರೀ ಅವಾಗ ಚಾಲು ಮಾಡಿ ನಾನು ಚೆನ್ನಾಗಿ ಅಡುಗೆಗಿದ. ಇದು ದೀಪಿಕಾ ರುಚಿಗೋಲ್ಡು. ನೆಕ್ಸ್ಟ್ ರವಾ.
1 kg ರವಾ.
ರವಾ ಇತ್ತು, ಭಾಳ ಇತ್ತು. ಗೋಡಂಬಿ ದ್ರಾಕ್ಷಿ ನೋಡಿ, ಗೋಡಂಬಿ ಬಾದಾಮಿ.
ತಗೋ ನಿಮ್ಮ ಫೇವ್ರೇಟ್.
ಉಪ್ಪು. ನಮ್ದು ಇಷ್ಟು ಇರ್ತೈತೆ ನೋಡ್ರಿ 15 ದಿನದ ಕಿರಾಣಿ.
ಮಮ್ಮಿ.
ಅದ್ರಾಗ ಇದು ಕಾಳುಗಳು ಬರ್ಸಿಲ್ರಿ, ಕಾಳುಗಳು ಭಾಳ ಸ್ಟಾಕ್ ಅದ ಮನೆಯೊಳಗೆ, ಹಂಗೆ ಬರ್ಸಿಲ್ಲ. ಇವ್ರಿಗೆ ಅಂತ
ಏನು?
ಅಂಗಡಿ ಸಕ್ಕರೆ ಐತಿದ್ರ ಭಾಳ, ಅದಕ್ಕೆ ಭಾಳ ಐತಿ ಕಿರಾಣಿ ಬಿಲ್ ಭಾಳ ಐತ್ರಿ. ಎಷ್ಟು ಕೆಜಿ ಐತಿ ಇದು ಅಂಗಡಿ?
5 kg ಅಪ್ಪ.
ನಮ್ಮನೆ ಸಕ್ಕರೆ ದೊಡ್ಡ ಖರ್ಚಿಲ್ಲ ನೋಡ್ರಿ. ಒಂದು ಪಾವು ಕೆಜಿ ತಂದಿದ್ದೆ ಅಂದ್ರೆ ಮುಗಿತ, ತಿಂಗಳ ಅಂಗಟ್ಲೆ ಇರ್ತೈತೆ ಮನೆ. ಸಕ್ಕರೆ ಭಾಳ ಭಾಳ ಕಡಿಮೆ ನಮ್ಮ ಮನ್ಯಾಗ ಉಪಯೋಗಿಸೋದು. ಅದು ಅಂಗಡಿ.
ಇದು 2 ಕೆಜಿಗೆ 2 kg ಐತಿದು.
ದೊಡ್ಡದು ಬಾರ್ ತಮ್ಮ ತರ್ಸಿರ್ತೀನಿ ರೀ ನಾನು. ತಿಂಗಳ ದೀಡ್ ತಿಂಗ್ಳು ಹೋಗುತ್ತೆ ನಮ್ಗೆ ದೊಡ್ಡದು ತರ್ಸಿದೆ ಅಂದ್ರೆ. ಈ ಸರಿ ಸೋಪ್ ತಂದಾರ ಇವ್ರು ಅದು.
ಇದನ್ನ ಸ್ವಲ್ಪ ಗಟ್ಟಿ ಮಾಡಿ ಹಿಂಗೆ ಗಟ್ಟಿ ಮಾಡ್ಬಿಡು ಬರ್ತ.
ಅದೇ ಬಾಡಿ ಇದಾಗಲ್ಲ, ಅದು ಈಡಾಗಲ್ಲ. ಅಕ್ಕಿ ಮಿಕ್ಸ್
ಅಕ್ಕಿ, ಗೋಧಿ, ಜಾಲ.
ಇದ್ರೊಳಗೆ ಈ ಸರಿ ಇವು ಮಾಮೂಲಿ 3, ಎಣ್ಣೆ 4, ಬ್ಯಾಳಿ ಕಾಳು ಅದ ರೀ. ಪ್ರತಿ ಸರಿ ತರ್ಸೋ ಕಿರಾಣಿ ಇಷ್ಟ ನಮ್ದು, ಆದ್ರೆ ಕಾಳು ಅಷ್ಟ ಮಿಸ್ ಇದ್ರೊಳಗೆ. ಹೆಸರು ಬೇಳೆ ಕಾಳು, ತೊಗರಿ ಬೇಳೆ ಅಥವಾ ಅಲ್ಲ ಕಾಳು, ಮಡ್ಕೆ ಕಾಳು ರೀ, ಅದೊಂದು ಮಿಸ್ ಬಿಟ್ರೆ ಮಾಮೂಲಿ ಇಷ್ಟ ತರ್ಸೋದು.
ಪಪ್ಪನ ಫೋನು.
ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದಿರಿ. ಬರ್ರಿ, ಇವತ್ತಿನ ಬ್ಲಾಗು ಈ ಶುರು ಮಾಡ್ಕೊಳತ್ತೀನಿ. ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ಏನಾಯ್ತು ಇವತ್ತು ಮಂಗಳವಾರ ನೀರು ಬಂದವು. ಮೊನ್ನೆ ವಾರನ ಹಿಂಗೆ ಮಾಡಿದ್ರು, ನೀರು ಬಂದ್ಬಿಟ್ಲೆ ಕರೆಂಟ್ ಹೋಗಿತ್ತು. ಇವತ್ತು ನೀರು ಬಂದ್ಬಿಟ್ಲೆ ಕರೆಂಟ್ ಹೋಯ್ತು. ಮೇಲೆ ಸಿಂಟ್ಯಾಕ್ಸ್ನಾಗ ನೀರಿಲ್ಲ. ಇವ್ರಿಗೆ ನಾನು ಮೋಟ್ರ ಏನಾಗೈತೆ ಅಂತೇಳಿ ಇವ್ನ ಕರ್ಸ್ಕೊಂಡೀನಿ.
ಅಲ್ಲೇ ಒಂದು 10 ಮನಿದ ಏನೋ ಪ್ರಾಬ್ಲಮ್ ಆಗೈತೆ ಅಂತ, ಏನು ಯಾರು ಬೇಕಂತ ಮಾಡಾಕ್ತಾರೆ ಗೊತ್ತ. ಅದು ನೀರು ಬರೋ ಟೈಮ್ ಕರೆಕ್ಟ್ ಹೋಗೈತಿ.
ನೀರು ಬಂದ ದಿನಾನ ಹೋಗುತ್ತಾ, ಮತ್ತು ಮಿಕ್ಕಿ ದಿವ್ಸ ಇರ್ತೈತಿ ಕರೆಂಟ್.
ಎಲ್ಲರ ಸಮಸ್ಯೆ ಆಗೈತೆ, ಕುಡಿಯಾರ ಮಂದಿ ಬರ್ರಿ ನೀವು ಅಂತಂದ್ರೆ ನಾ ಕೇಳಕ್ ಹೋದೆ, ಅವ್ರು ಅಲ್ಲೇ ನಿಂತಿದ್ದು ಆಲ್ರೆಡಿ. ಫೋನ್ ಹಚ್ಚಾರ ಬರ್ತಾರ.
ಮತ್ತು ಮೊನ್ನೆನೂ ಒಬ್ರು ಅಂಕಲ್ ಬಂದಿದ್ರು, ನೀರು ಹೋದಾಗ ಯಾಕೆ ಕರೆಂಟ್ ಹೋಗುತ್ತೆ, ನಿಮ್ಮದು ಹೋಗೈತನಮ್ಮ ಅಂತ ಬಂದಿದ್ದು ಒಬ್ಬ ಅಣ್ಣ. ಹ್ಞೂ ಅಣ್ಣ ಹೋಗೈತೆ ನಮ್ಮದು ಅಂತಂದಿದ್ದೆ. ಮೊನ್ನೆ ವಾರ ಸಿಕ್ಕಿಲ್ಲ ನಮ್ಗೆ ನೀರು, ಸಿಂಟ್ಯಾಕ್ಸ್ ತುಂಬಿದ್ದಿಲ್ಲ, ಅದು ಫುಲ್ ಖಾಲಿ ಐತಿ. ನಾವು ಬ್ಯಾರಲ್ನಾಗ ಉಪಯೋಗ್ಸೀವಿ.
ಬೇಕಾದ್ರೆ ಮಾಡತ್ತಾರ ಯಾರ
ಬೇಕಂತ ಯಾವ ನಾಯಿ ನನ್ನ ಮಕ್ಕಳು ಏನು ಏನು ಇದನ್ನ ನೀವು ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಂದ್ರೆ ಬೇಕಂತ.
ಚಂದ ಆಗಿದಾರ ಅಂದ್ರೆ ಹೊಟ್ಟಿ ಊರಿ ಅಷ್ಟೆ. ನಮ್ಮ ಏರ 10 ಮನೆಗೆ ಇಷ್ಟು ಮನೆಗಳು ಬಿಟ್ಟು ಮತ್ತೆ 10 ಮನೆಗೆ ಇರ್ಬೇಕು.
ಹ್ಞೂ
ಅದು ನೀರು ಬಂದಾಗ ಹೋಗ್ಬೇಕಂತಂದ್ರೆ
ಹಾಂ ಹಾಂ ಹ್ಞೂ ದಿನ ಈ ಟೈಮ್ನಾಗ ಇರ್ತೈತೆ. ಮತ್ತೆ ಮೊನ್ನೆನೂ ನೀರು ಬಂದ ಟೈಮ್ನಾಗ ತೆಗೆದ್ರು, ಇವತ್ತು ನೀರು ಬಂದ ಟೈಮ್ನಾಗ ತೆಗ್ದಾರೆ. ಸಿಂಟ್ಯಾಕ್ಸ್ ಹೆಂಗೆ ಏರ್ಸ್ಬೇಕು ರೀ ನೀರು ನಾವು? ತಮ್ಮಂಗೆ ಚರಗ ಹಿಡ್ಕೊಂಡು ಎಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕಾ ಏನು ನಾವು?
ಅದೇ ಹೊಟ್ಟೆ ಚಲೋ ಹೊಟ್ಟೆ ಕಿಚ್ಚು ಭಾಳ ಅದಾವ ಇಲ್ಲಿ.
ಹಾಂ ಹಾಂ
ಎಲ್ ಸರಿ ಮಾಡಕ್ ಕುಂತದ?
ಅಲ್ಲಿ ಮೂಲೆ ಐತೆ ರಿಕ್ಷೆ ಐತಲ್ಲ ಒಂದು.
ಹಾಗಾಗಿ ಇವ್ರಿಗೆ ಕರ್ಸ್ಕೊಂಡೆ.
ಈಗ ಅಂಗಡಿ ಬಿಟ್ಟು ಬಂದು ನೀರು ಮಾಡೋದು ಬಿಡೋಣ ಎಲ್ಲರೂ ಕಲೆಕ್ಷನ್.
ಅದಕ್ಕೆ ಅವ್ರು ಹೆಂಗೆ ಕೊಡ್ತಾರಪ್ಪ? ಏ ಬಂತು ಕೊಟ್ರೆ ನೋಡು.
ಏ, ಬಂದ್ ಮಾಡ್ಲೇ ತನ ನೀರು. ಈಗ ಬಂದ್ ಮಾಡು.
ಮೇಲೆ ಏರ್ಲಿ ಬರ. ಹಾಂ, ನೀ ಬಿಡಪ್ಪಾಜಿ, ತುಂಬಿತಿಲ್ಲ ಅದು.
ನೋಡೋಮನು.
ಇಲ್ಲ ಏರುತ್ತೆ.
ಮೆಲ್ಕ್ ಹೋಗು, ಮೆಲ್ಕ್ ಹೋಗು.
ಕರೆಂಟ್ ಬಂದಮೇಲೆ ಏರ್ದೆ ಏನು ಮಾಡೈತೆ? ಫುಲ್ ಖಾಲಿ ಆಗ್ಬಿಟ್ಟವ್ರಿ ನೀರು.
ಏನ್ ದಿನ ಹೋದ್ ಮಂಗಳ ಹರಿಸಿದ್ದು, ಮತ್ತೆ ಶುಕ್ರವಾರ ಒಂದ ನೀರು ಏರಿಲ್ಲ.
ಹಾಂ, ಮಂಗಳ ಹರಿಸಿದ್ದು. ಹ್ಞೂ, ಮತ್ತು ಇನ್ನು ಬ್ಯಾರಲ್ ಖಾಲಿ ಮಾಡಿ ಅಂತೇಳಿ ನಡ್ದೈತದು. ಕಾಳು ನೆನ್ಸಿಟ್ಟಿದ್ದೆ ಮಗ್ಗ.
ಈ ಲೈಟ್ ಅದು ನೋಡಿ ಹೇಳಿದೆ ನಾನು ಉಳಿದಾಗೈತೆ ಅಂತ ಹೇಳಿ.
ಹ್ಞೂ, ನಮ್ಮ ಲೈಟ್ ಒಂದು ಆನ್ ಇರ್ತಾವಲ್ಲ, ಅದು ಗೊತ್ತಾಗಿಲ್ಲ ನನಗೆ ಕರೆಂಟ್ ಹೋಗೈತೆ ಅನ್ನೋದ್ರದ್ದು.
ನಾ ಅದಕ್ಕೆ ಗಾಬನ 5 ನಿಮಿಷ ಮತ್ತೆ ಯಾರಿಗೂ ಕರೆಸಿ ಅಲ್ಲಿ ನಿಂದಿರ್ಸಿ ಬರ್ಬೇಕು.
ಅಂದ್ರೆ ಅದು ಯಾಕೆ ಹಂಗೆ ಮಾಡ್ತಾನೆ, ಒಂದೇ ಸರಿ ಫಸ್ಟ್ ನೀರು ಬಂದ್ಲೆ ಹಚ್ಚಕ್ಕೆ ಹೋದ್ನಲ್ಲ, ಆವಾಗ ನಾ ಹಂಗೆ ಮಾಡ್ತದೆ, ಬೇಗ ಹತ್ತಲಿಲ್ಲ, ಬರ್ರ ಅಂದು ಗಪ್ಪಾಗಿತ್ತು.
ಹ್ಮ್ ಹ್ಮ್
ನನ್ನ ತಲೆಗೆ ಅದಾಯ್ತು, ಓ ಇದು ಮತ್ತೆ ಏನಾಯ್ತು ನೋಡು ಅಂತೇಳಿ. ಕರೆಂಟಿಂದ ಯೋಚನೆನೇ ಇಲ್ಲ ನನಗೆ, ಮೋಟ್ರ್ ಏನಾಗೈತೆ ಅಂತ ನಾನು ಅಂದ್ಕೊಂಡೆ. ನೀ ಬಂದು ನೋಡಿದ ಮೇಲೆ ಗೊತ್ತು. ಇಲ್ಲಿ ನೋಡ್ರಿ, ಬಿಸ್ನೀರು ಕಾಶಿನಿ ಜಳಕಕ್ಕೆ ನನಗೆ. ಇಲ್ಲಿ ಕಷಾಯ ಕುದಿಯಾಕತೈತಿ. ಫಿಲ್ಟ್ರ್ ನೀರು ಇರಲಿಲ್ಲ, ತೊಗೊಂಬರ್ರಿ ಅಂತ ನೀರು ಹಾಕಿ ಡಬರಿ ತೆಗೆದು ಕೊಟ್ಟೀನಿ. ತಂದು ಕೊಡ್ತಾರೇನೋ ಇಲ್ಲ, ಈ ಸಾಯ ಮಧ್ಯೆ ಏನೋ ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರೇನೋ. ಇದು ರೆಡಿ ಆಗಲಿ, ಜಳಕ ಮಾಡಿ ಬಂದು ಕಷಾಯ ಕುಡಿದು ನಾಷ್ಟ ಮಾಡ್ಬೇಕು ರೀ. ಫಸ್ಟ್ ಇವನ್ನೆಲ್ಲ ತಿಕ್ಕಿ ತೊಳೆದು ಹಿಡಿಬೇಕು ನೀರು, ಟಾಕಿ ಕೊಡ ಎಲ್ಲ.
ಪೈಪ್ ಐತೆ ನೀರು.
ಅಯ್ಯ, ಫುಲ್ ಖಾಲಿಯಾಗಿತ್ತು, ತುಂಬೇಕು ತೋ ಅದು. ಏ ಬರ್ರಿ, ಗೇಟ್ ಹಾಕೊಂಡ್ ಬರ್ರಿ, ಒಳಗೆ ಬರ್ರಿ.
ಏನ್ ಮಾಡ್ತೀನಿ ಅಷ್ಟತ್ತ?
ನಾಷ್ಟಕ್ಕೆ ಏನು ಮಾಡಲಿ ನೀನೇ ಹೇಳು.
ಸಜುಪಿ.
ಸರಿ ಸ್ನೇಹಿತರೆ, ಈಗ ನೋಡಿರಿ, ಏನು ಕರೆಂಟ್ ಬಂದವು, ಅವರು ಹೋದ್ರು ಅಂಗಡಿಗೆ. ಏನಾದರೂ ಈ ಥರ ಆದಾಗ ಎಮರ್ಜೆನ್ಸಿ ಅಂಗಡಿ ಬಿಟ್ಟು ಬರ್ಬೇಕಾಗತ್ತೆ. ಅವರು ಫಸ್ಟ್ ನನಗೆ ಹೇಳ್ತಾರೆ, ನನ್ನ ಕೈಲಿ ಆದಷ್ಟು ನಾನು ಟ್ರೈ ಮಾಡಿರ್ತೀನಿ, ಸರಿ ಹೋತು ಸರಿ, ಇಲ್ಲಾಂದ್ರೆ ಆಗದೇ ಇದ್ರೆ ಅವರೇ ಬರಬೇಕಾಗೈತಿ. ಆದ್ರೆ ಯಾರ ಮೇಲಾರು ಬಿಟ್ಟು ಬಂದುಬಿಡ್ತಾರೆ ಅಂಗಡಿನ. ಅವಾಗ ಭಾಳ ಪ್ರಾಬ್ಲಮ್ ಆಗೈತಿ ಆಕೈತೆ ರೀ. ಯಾಕಂದ್ರೆ ನಿಮ್ಮಲ್ರಿ ನಮ್ಮ ಮಂದಿ ಗೊತ್ತಲ್ಲ ನಿಮ್ಗೆ, ನಾವು ಇಲ್ಲಿ ಏನೋ ಒಂದು ಮಾಡೋಕೆ ಚೂರು ಅಂಗಡಿ ಬಿಟ್ಟು ಬಂದ್ರೆ ಅಲ್ಲಿ ಅಷ್ಟು ಹೋಗೇ ಬಿಟ್ಟಿರ್ತೈತಿ. ಲಾಸ್ ನಮಗೆ ಇರ್ತೈತಿ. ಅದು ಎಷ್ಟು ಲಾಸ್ ಅಂತ ನಮ್ಗೆ ಮಾತ್ರ ಗೊತ್ತಿರ್ತೈತಿ. ಆದ್ರೆ ಮತ್ತು ಸಮಯ ಸಂದರ್ಭ ಬಂದಾಗ ಬಂದು ಬಿಡ್ತಾರೆ ಅವರು. ನಾನು ಎಷ್ಟೋ ಸರಿ ಬರದೇ ಇರಂಗೆ ನೋಡ್ತೀನಿ. ಒಂದೊಂದು ಸರಿ ನನಗೂ ಕೈಯಲ್ಲಿ ಆಗದೆ ಇದ್ದಾಗ ಅಂಥ ಪ್ರಾಬ್ಲಮ್ ಬಂದಾಗ ಕರೆಯಬೇಕಾಕೈತಿ. ಹಂಗೆ ಬಂದ್ರೆ ಹಂಗೆ ಬಂದರು, ಕರೆಂಟು ಬಂತು ಹೋದರು. ನಾಷ್ಟಾ ಸತಿಗೆ ಮಾಡಿದ್ದಿಲ್ಲ ಅಂದ್ಕೊಟ್ಟಾರೆ ಕಳ್ಸೋ ನಂತರ. ಆಮೇಲೆ ಸರಿ, ಆಮೇಲೆ ನೀವು ಮಾಡಿ ತೊಗೊಂಬರ್ರಿ ಅಂತೇಳಿ ಹೋದರು. ಈಗ ನಾನು ನೀರು ಹಿಡಿಯಾಕತ್ತೀನಿ ರೀ. ಅವಿಷ್ಟನ್ನು ತಿಕ್ಕಿ ತೊಳೆದು ನೀರು ಹಿಡಿಬೇಕು. ಮೊನ್ನೆ ಏನಾಗಿತ್ತಂದ್ರೆ, ಮೊನ್ನೆನೂ ಸೇಮ್ ರೀ, ನೀರು ಬಂದ ಟೈಮ್ನಾಗ ಕರೆಂಟ್ ತೆಗೆದುಬಿಟ್ಟಿದ್ರು. ಆವತ್ತು ನಮ್ಮ ಸಿಂಟ್ಯಾಕ್ಸ್ ತುಂಬಿರಲಿಲ್ಲ. ಎಕ್ಸ್ಟ್ರಾ ಬ್ಯಾರಲ್ ಅದು ಅವನ್ನ ತುಂಬಿಸ್ಕೊಂಡಿದ್ವಿ ಪೈಪ್ ಹಚ್ಚಿ ನಳದಿಂದ. ಆವ ಅನುಕೂಲ ಆಯ್ತು ಇಷ್ಟು ದಿವಸ. ಅದ್ರಾಗ 3-4 ದಿನ ಗ್ಯಾಪ್ ಆದ್ರೆ ನಮ್ಗೆ ನೀರಿಂದ ಯಾವತ್ತೂ ಕೊರತೆ ಬೀಳೋದಿಲ್ಲ ರೀ. ಸಿಂಟ್ಯಾಕ್ಸ್ ತುಂಬಿದ್ರೆ 1000 ಲೀಟ್ರದ್ದು ಅದೇನಾದರೂ ತುಂಬದೇ ಇದ್ರೆ ಸ್ವಲ್ಪ ತೊಂದರೆ ಆಗುತ್ತೆ. ಅದು ಬಿಟ್ರೆ ಎರಡು ಬ್ಯಾರೆಲ್ ತುಂಬಿಸ್ಕೊಂಡಿದ್ರು ಕೂಡ ನಡೆಯುತ್ತೆ. ಹಾಗಾಗಿ ಹೆಂಗಾದ್ರೂ ಸಂಭಾಳಿಸ್ತೀವಿ. ಆದರೆ ಇವತ್ತೂ ಹೋಗೈತಲ್ಲ, ಟೆನ್ಷನ್ ಆಗ್ಬಿಟ್ಟಿತ್ತು. ಮೊನ್ನೆ ಅದು ಫುಲ್ ಖಾಲಿ ಆಗೈತಿ, ಇವು ಖಾಲಿ ಆಗ್ಯಾವು, ಮತ್ತೆ ನೀರು ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ. ಪುಣ್ಯ ಅಲ್ಲೆಲ್ಲ ಹೋಗಿ ಮಾತಾಡಿ ಹಾಕ್ಸಿದ್ರಂತೆ ಬಂದು. ಈಗ ನಾವು ಇದಿಷ್ಟು ತೊಳೆದು ನೀರು ತುಂಬಿಸಿ ಮತ್ತು ನಾಷ್ಟ ಅದೆಲ್ಲ ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ರಾತ್ರಿ ನಾನು ನಿನ್ನೆ ಎಷ್ಟು ಬೇಜಾರಾಗಿತ್ತು ಅಂದ್ರೆ ಅಳುನೇ ಬಂದ್ಬಿಟ್ಟಿತ್ತು ನಂಗೆ ಆ ವಿಷಯ ಕೇಳಿ. ಯಜಮಾನ್ರಿಗೆ ನಿಮ್ಗೆ ಈ ನಡುವೆ ಒಂದು ಹತ್ತತ್ರ ಒಂದು 2-3 ತಿಂಗಳ ಹಿಂದೆ ಒಂದು ಲಾಗ್ ಹಾಕಿದ್ವಿ ನಾವು. ಅವ್ರಿಗೆ ಕೈಯಂದು ಉಗುರು ಸುತ್ತಾಗೈತೆ, ಹೆಬ್ಬೆರಳು. ಆವಾಗ ನೀವೆಲ್ಲ ನೋಡಿರ ಅನ್ಕೋತೀನಿ, ರೆಗ್ಯುಲರ್ ವ್ಯೂವರ್ ಆದ್ರೆ ಗೊತ್ತಿರ್ತೈತೆ. ಈಗ ಅವರಿಗೆ ಕಾಲಿಗೆ ಆಗೈತೆ ರೀ. ಯಾಕಂದ್ರೆ ಅವರು ಕೆಲಸ ನೀರಾಗ ನಿಂತಿರ್ತಾರಲ್ಲ ರೀ, ತಂಪ್ನ್ಯಾಗ ಇರ್ತಾರೆ ಅವ್ರು ಆಲ್ಮೋಸ್ಟ್ ನಿಂತು ಮಾಡೋ ಕೆಲಸ, ಅದು ಉಗುರು ಸುತ್ತಾಗಿ ನಾವು ಅಂದ್ಕೊಂಡಿದ್ದೇ ಇಲ್ಲ ಡಾಕ್ಟ್ರು ಈ ಥರ ಹೇಳ್ತಾರೆ ಅಂತೇಳಿ. ಭಾಳ ಅಂದ್ರೆ ಭಾಳ ಶಾಕ್ ಆಯಿತು. ಆ ಪರಿ ಆಗೈತಿ ಕಾಲು ನೋವು. ಗೊತ್ತು ರೀ, ಎಲ್ಲ ಚಂದಿದ್ರೆ ಚಂದ, ಏನಾದರೂ ಒಂದು ಏಡು ಇಂಕಿನ ತೊಂದರೆ ತಾಪತ್ರೆ ಬಂದವು ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಕೈತಿ. ಅದನ್ನ ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅನ್ಭವ್ಸೋರಿಗೆ ಮಾತ್ರ ಗೊತ್ತಿರ್ತೈತಿ. ಅವ್ರಿಗೀಗ ಅವ್ರು ಆರಾಮಾಗಿದ್ರಂದ್ರೆ ಏನೊಂದು ಕಷ್ಟ ಅನ್ನೋದು ಅನ್ಸೋದಿಲ್ಲ ನಮ್ಗೆ. ಏನಾರ ಅವ್ರಿಗೆ ಈಗ ಈ ಥರ ಆದಾಗ ಆ ಕಡೆ ಅಂಗಡಿ ಗಪ್ಪಾಕೈತಿ, ಎಲ್ಲದು ಕಷ್ಟ ಆಗ್ಬಿಡ್ತೈತಿ, ಮೈ ಮೇಲೆ ಬಂದ್ಬಿಡ್ತವೆ ಎಲ್ಲದು. ಹಾಗಾಗಿ ಅವ್ರು ಏನು ಮಾಡ್ತಿದ್ರು, ಸ್ವಲ್ಪ ತೋರ್ಸ್ಕೊಂಬರೋದು, ಟ್ಯಾಬ್ಲೆಟ್ ತೊಗೊಳ್ಳೋದು, ಹಾಫ್ ಡೇ ಮಾಡೋದು, ಮತ್ತೆ ಹೋಗಿ ತೆಗಿಯೋದು. ಅದು ತಂಪ್ನಾಗ ನಿಲ್ಲೋದು ನಿಲ್ಲೋದು ನಿಲ್ಲೋದು. ಆಮೇಲೆ ಈಗ ಗೊತ್ತಲ್ಲ ನಿಮ್ಗೆ, ಕಂಟಿನ್ಯೂ ಮಳೆನೂ ಐತಿ. ಅದು ಕಾಲಿನ ಗಾಯ ಬೇಗ ಮಾಯೋದಿಲ್ಲ ರೀ. ಬಾಡಿದು ಇಷ್ಟು ಭಾರ ಎಲ್ಲ ಕಾಲು ಮೇಲೆ ಆಗೋದ್ರಿಂದ ನೋವು ಬೇಗ ಹೋಗೋದಿಲ್ಲ ಅವು. ಅದು ಹೋಗುತ್ತೆ ಹೋಗುತ್ತೆ ಅಂದ್ಕೊಂಡು ಅಂದ್ಕೊಂಡು ಮನೆ ಮದ್ದು ಅದು ಇದು ಎಲ್ಲದು ಮಾಡೀವಿ ರೀ. ಇಂಥದ್ದಿಲ್ಲ ಅನ್ನೋಂಗಿಲ್ಲ. ನಿಂಬೆಹಣ್ಣು, ಅರಿಶಿನ, ಕೊಬ್ಬರಿ ಎಣ್ಣೆ, ಬೇವಿನ ಸೊಪ್ಪು, ಹಳೆ ಗುಳಿಗೆ, ಏನು ಹೇಳ್ತಾರೆ ಎಲ್ಲ ಫೋನಾಗ ಯೂಟ್ಯೂಬ್ನಾಗ ನೋಡಿ ನೋಡಿ ಪ್ರತಿಯೊಂದು ಮಾಡೀವಿ. ಅದು ಏನು ಒಂಚೂರು ಕಡಿಮೆ ಆಗಾಕತ್ತಿಲ್ಲ. ಫುಲ್ ಅದು ಕೀವಾಗ್ಬಿಟ್ಟೈತೆ ರೀ. ಅದೆಲ್ಲ ಸರಿ ಮಾಡ್ಕೊಂಡ್ರೆ ಈಗ ಔಷಧಿ ತೊಗೊಂಡು ತೊಗೊಂಡು ತೊಗೊಂಡು. ಆದ್ರೆ ಅದು ಏನಾಗೈತಿ, ಉಗುರು ಪೂರ್ತಿ ನಿಮ್ಗೆ ತೋರಿಸ್ತೀನಿ ನಾನು ಆಮೇಲೆ, ಇಲ್ಲ ನಾಳೆ ಲಾಗ್ನಾಗಾರ ತೋರಿಸ್ತೀನಿ. ಆ ಉಗುರು ಪೂರ್ತಿ ಬರೋ ಜಾಗದಾಗ ಬರಾಕತ್ತಿಲ್ಲ ರೀ, ಫುಲ್ ಸ್ಕಿನ್ ಒಳಗೆ ಬೆಳ್ಯಾಕತ್ತೈತಂತ. ಹಾಗಾಗಿ ಅದು ನಿನ್ನೆ ಡಾಕ್ಟ್ರ್ ಕಡೆ ಹೋಗಿ ತೋರ್ಸಿದ್ರೆ ಅವರು ಇಲ್ಲ ಇದು ಆಪ್ರೇಷನ್ ಮಾಡಿಸ್ಬೇಕಂತ ಅಂದಾರಂತ, ಇಲ್ಲಾಂದರೆ ಇದು ಸರಿ ಹೋಗೋದಿಲ್ಲ ಅಂತಂದ್ರಂತ. ನಂಗೆ ನಿನ್ನೆ ರಾತ್ರಿ ಕೇಳಿ ಫುಲ್ ಶಾಕ್ ಆಗಿದ್ರೆ ಅದ್ರೊಳಗೆ ಏನು ಲಾಗ್ ಮಾಡೋದು ಅಂಥ ಸಿಚುವೇಶನ್ನಾಗ ಅಂತೇಳಿ ನಂಗೆ ಮಾಡೋಕೆ ಹೋಗಲಿಲ್ಲ. ಭಾಳ ಬೇಜಾರು. ಏನೋ ಈಗ ನೋಡೋಕೆ ಎಷ್ಟು ಸಣ್ಣ ಸಣ್ಣ ವಿಷಯ ಅನಿಸುತ್ತೆ ಉಗುರು ಸುತ್ತು, ಅದು ಈ ಮನುಷ್ಯನಿಗೆ ಎಷ್ಟು ತೊಂದರೆ ಆಕೈತಂದ್ರೆ ನಂಗೆ ನಿಜ ಕೇಳಿ ಶಾಕ್ ಆಯ್ತು. ಆಪ್ರೇಷನ್ನಾ ಅಂತೇಳಿ ಫುಲ್ ರಾತ್ರಿ ಅವ್ರು 11, 10:30 ಮೇಲೆ ಬಂದಾರೆ ತೋರಿಸ್ಕೊಂಡು, ಅಂಗಡಿ ಕ್ಲೋಸ್ ಮಾಡ್ಕೊಂಡು ಅಷ್ಟೊತ್ತಿನ ಹೋಗಿ ತೋರ್ಸ್ಕೊಂಬಂದು ಭಾಳ ಫೀಲ್ ಮಾಡ್ಕೊಂಡಿದ್ರು ಹೆಂಗೆ ಮಾಡೋದು ಅಂತೇಳಿ. ಮತ್ತು ಅವರು ಹಂಗೆ ಏನೋ ಮಾಡ್ಕೊಂಡು ಕುಂತ್ರೆ ಎಲ್ಲದು ಗಪ್ಪ ಬಂದಾಗ್ಬಿಡ್ತೈತೆ ರೀ. ಏನು ಮಾಡೋದು ಗೊತ್ತು.
ಅದಕ್ಕೆ ನೋಡ್ಬೇಕು ರೀ ಏನಾಕೈತೇನ, ಏನು ಮಾಡ್ತಾರೆ ಯಜಮಾನ್ರು. ನಾ ಏನೇನಾಗುತ್ತೆ ಎಲ್ಲ ನಿಮ್ಗೆ ಬರೋ ಲಾಗ್ನಾಗೆಲ್ಲ ಶೇರ್ ಮಾಡ್ಕೋತೀನಿ. ನಿಮ್ಗೆ ಏನು ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಆಪ್ರೇಷನ್ ಮಾಡಿಸಬೇಕೋ ಇಲ್ಲ ಬೇರೆ ಏನಾದರೂ ಟ್ರೀಟ್ಮೆಂಟಿಗೆ ನಡೀತೈತೆ, ಆರಾಮಾಗುತ್ತಾ ಅಂತೇಳಿ. ಆಪ್ರೇಷನ್ ಆದರೆ ಕಷ್ಟ ಆಗ್ಬಿಡ್ತೈತೆ ರೀ. ಕಮೆಂಟ್ ಮಾಡಿ ಹೇಳ್ರಿ. Thank you for watching.